ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಚಡಚಣ ತಾಲೂಕಿನ ಧೂಳಖೇಡ ಸಮೀಪದ ಅಣಚಿ ಚಣೇಗಾಂವ್ ಧೂಳಖೇಡ್ ರಸ್ತೆ ಭೂಮಿ ಪೂಜೆ. ಲೋಕೋಪಯೋಗಿ ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಮೂರ್ ಸಾವಿರದ ಐವತ್ನಾಲ್ಕು ಸಿಎಂಜಿಆರ್ವೈ ಯೋಜನೆ ಅಡಿಯಲ್ಲಿ ಅಂದಾಜು ಒಂದು ಕೋಟಿ ಅರವತ್ನಾಲ್ಕು ಲಕ್ಷ ಅರವತ್ತು ಸಾವಿರ ರೂಪಾಯಿ ಮೊತ್ತದ ರಸ್ತೆಯನ್ನ ಡಾಂಬರೀಕರಣಕ್ಕೆ ನಡೆದ ಭೂಮಿ ಪೂಜೆಗೆ ನಾಗಠಾಣ ಮತಕ್ಷೇತ್ರದ ಶಾಸಕ ದೇವಾನಂದ್ ಚವ್ಹಾಣ್ ರವರು ಚಾಲನೆ ನೀಡಿದರು. ಚಡಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ಈಗ ಮೋತಿ ಮಾಡಿ ಹೊರಟಿ ಸರ್.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.